ನಮಸ್ಕಾರ ಸ್ನೇಹಿತರೆ, RC Kannadiga YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, devanahalli ಕಥೆಗಳು ಸೀರೀಸ್ನಲ್ಲಿ ನಾನಿವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಿರೋದು ಶ್ರೀ ನಾಕೋಡ ಅವಂತಿ 108 ಪಾರ್ಶ್ವನಾಥ ಜೈನಧಾಮಕ್ಕೆ. ಸ್ನೇಹಿತರೆ, ಕ್ಷಮೆ ಇರಲಿ, ಈ ದೇವಾಲಯದಲ್ಲಿ ಫೋಟೋ ಅಥವಾ ವಿಡಿಯೋಗಳನ್ನು ಚಿತ್ರೀಕರಿಸುವಂತಿಲ್ಲ. ಸ್ನೇಹಿತರೆ, ಶ್ರೀ ನಾಕೋಡ ಅವಂತಿ 108 ಪಾರ್ಶ್ವನಾಥ ಜೈನಧಾಮ ಸುಂದರ ಕಲಾತ್ಮಕ ಆಧುನಿಕ ಶೈಲಿಯ ವಿನ್ಯಾಸವನ್ನು ಹೊಂದಿದ್ದು ದಕ್ಷಿಣ ಭಾರತದಲ್ಲೇ ಬೃಹತ್ ಜೈನಧಾಮವಾಗಿ ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಶ್ರೀಮಂತ ಇತಿಹಾಸವನ್ನು ಹೊಂದಿರುವ ಈ ದೇವಾಲಯವು ಕಳೆದ ಶತಮಾನದಲ್ಲಿ, ಅಂದರೆ ಈಗಿನ ದೇವಾಲಯವಿರುವ ಸ್ಥಳದಲ್ಲಿ ತಂಬಾಕು ಸಂಸ್ಕರಣಾ ಘಟಕವನ್ನು ಹೊಂದಿತ್ತು. ನಂತರ ಈ ಜಾಗವನ್ನು ಕಪೂರ್ಚಂದ್ ಜೈನ್ ಎಂಬುವವರು ಖರೀದಿ ಮಾಡಿದರು. ನಂತರದ ದಿನಗಳಲ್ಲಿ ಕಪೂರ್ಚಂದ್ ಜೈನ್ ಈ ಭೂಮಿಯನ್ನು ಜೈನ ಧರ್ಮ ನಿರ್ಮಾಣಕ್ಕಾಗಿ ದಾನ ಮಾಡಿದರು ಎಂದು ಸ್ಥಳೀಯರು ಹೇಳುವ ಮಾತು. ದೇಶಕ್ಕೆ ಒಂದು ಐತಿಹಾಸಿಕ ಜೈನ ಮಂದಿರ ನಿರ್ಮಿಸಿಕೊಡುವ ನಿಟ್ಟಿನಲ್ಲಿ 1993ರಲ್ಲಿ ಈ ದೇವಾಲಯದ ನಿರ್ಮಾಣ ಕಾಮಗಾರಿ ಆರಂಭಗೊಂಡು 1996ರಲ್ಲಿ ಪೂರ್ಣಗೊಂಡಿತು. ಸುಮಾರು 8 ಎಕರೆ ವಿಸ್ತೀರ್ಣದಲ್ಲಿ ಒಟ್ಟು 117 ಮಂದಿರಗಳನ್ನು ವೃತ್ತಾಕಾರವಾಗಿ ನಿರ್ಮಿಸಲಾಗಿದೆ. 108 ಪಾರ್ಶ್ವನಾಥರ ಪ್ರತಿಮೆಗಳು ಸುತ್ತಲಿನ ಮಂದಿರಗಳಲ್ಲಿವೆ. ಹೆಚ್ಚಾಗಿ ರಾಜಸ್ಥಾನದಿಂದ ತಂದ ಅಮೃತಶಿಲೆ ಮತ್ತು ಮೃದುವಾದ ಕಲ್ಲುಗಳಿಂದ ಈ ದೇವಾಲಯವನ್ನು ನಿರ್ಮಿಸಲಾಗಿದೆ. ವೃತ್ತಾಕಾರ ಮಂದಿರದ ಹೃದಯ ಭಾಗದಲ್ಲಿ ಆದಿನಾಥರ ದೇವಾಲಯವಿದ್ದು, ದೇವಾಲಯದ ಮುಂಭಾಗದಲ್ಲಿನ ಕಂಬಗಳು ಮತ್ತು ಮೇಲ್ಭಾಗವು ವಿಶೇಷ ಕುಸರಿ ಕಲಾತ್ಮಕ ಕೆತ್ತನೆಯಿಂದ ಕೂಡಿದೆ. ಆದಿನಾಥರ ಪ್ರಾಂಗಣದ ನೆಲವು ಅಮೃತಶಿಲೆಯಿಂದ ನಿರ್ಮಿಸಿ ಇದರ ಮೇಲೆ ಮತ್ಸ್ಯಾಕಾರದ ಕುಸರಿ ಕೆತ್ತನೆಯನ್ನು ಮಾಡಲಾಗಿದೆ. ಇದು ನೋಡುಗರನ್ನು ಮೂಕವಿಸ್ಮಯವಾಗಿಸುತ್ತದೆ. ದೇವಾಲಯ ಸಂಕೀರ್ಣವನ್ನು ಪ್ರವೇಶಿಸುತ್ತಿದ್ದಂತೆ 117 ಗೋಪುರಗಳ ಮೇಲೆ ಮೊಳಗುವ ಸಣ್ಣ ಗಂಟೆಗಳು ಪ್ರಶಾಂತ ವಾತಾವರಣ ಮತ್ತು ದೈವಿಕ ಭಾವನೆಗಳನ್ನು ತುಂಬುತ್ತವೆ. ಎಲ್ಲ ಗೋಪುರಗಳು ಶೈಲಿ ಮತ್ತು ಆಕಾರದಲ್ಲಿ ವಿಭಿನ್ನವಾಗಿವೆ. ಆಕರ್ಷಕ ನೆಲಹಾಸಿನ ಮಾದರಿಯು ನಮ್ಮ ಗಮನ ಸೆಳೆಯುವುದು ಖಚಿತ. ಈ ದೇವಾಲಯಕ್ಕೆ ಜೈನ ವಾಸ್ತುಶೈಲಿಯನ್ನು ಅಳವಡಿಸಲಾಗಿದ್ದು, ಆಕಾರ, ವಿನ್ಯಾಸ, ಕುಸರಿ ಚಿತ್ತಾರಗಳು ಶ್ವೇತಾಂಬರರಿಗೆ ಮತ್ತು ಪ್ರವಾಸಿಗರಿಗೆ ಕೈಬೀಸಿ ಕರೆಯುತ್ತವೆ.
ಮಹೇಂದ್ರ ಜೈನ ಅವಂತಿ ಪಾರ್ಶ್ವನಾಥ, ಪದ್ಮಪ್ರಭು, ಚಂದ್ರಪ್ರಭು, ವಾಸವ ಪೂಜ್ಯ ಸ್ವಾಮಿ, ಶಾಂತಿನಾಥ ಸ್ವಾಮಿ, ನೇಮಿನಾಥ ಸ್ವಾಮಿ ಸೇರಿದಂತೆ 108 ತೀರ್ಥಂಕರ ಪ್ರತಿಮೆಯಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಜೈನಧಾಮದ ಸುತ್ತಲೂ ಗೋಪುರದ ಮೇಲೆ ಅಳವಡಿಸಿರುವ ಕೇಸರಿ ಬಾವುಟವು ವರ್ಷಕ್ಕೊಮ್ಮೆ ಬದಲಾಯಿಸಲಾಗುತ್ತದೆ. ಜೈನಧಾಮವು ಬೆಳಗ್ಗೆ 5:30ರಿಂದ ಸಂಜೆ 7:30ರವರೆಗೆ ತೆರೆದಿರುತ್ತದೆ. ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಸಮೀಪದಲ್ಲಿ ಹಾಗೂ ನಂದಿ ಬೆಟ್ಟಕ್ಕೆ ಹೋಗುವ ದಾರಿಯಲ್ಲಿ ಇರುವ ಶ್ರೀ ನಾಕೋಡ ಅವಂತಿ 108 ಪಾರ್ಶ್ವನಾಥ ಜೈನ ಮಂದಿರವು ಅಮೃತಶಿಲೆಯ ಸುಂದರ ವಿಶೇಷ ಕುಸರಿ ಕೆತ್ತನೆಯ ವಿವಿಧ ಬಣ್ಣಗಳ ಚಿತ್ತಾರವು ಎಲ್ಲರ ಚಿತ್ತ ಹಾಗೂ ಕಣ್ಮನವನ್ನು ಸೆಳೆಯುತ್ತವೆ. ಪ್ರತಿಯೊಬ್ಬರೂ ಒಮ್ಮೆ ನೋಡಲೇಬೇಕಾದ ಈ ಪ್ರಸಿದ್ಧ ಜೈನಧಾಮವು ಈಗ Devanahalliಯ ಹಿರಿಮೆಯೂ ಕೂಡ ಹೌದು. ಸ್ನೇಹಿತರೆ, ಕೊನೆಯದಾಗಿ ಐತಿಹಾಸಿಕ ಮತ್ತು ಪುರಾತನ ಇತಿಹಾಸ ಇರುವ ಸ್ಥಳಗಳ ರಕ್ಷಣೆ ನಮ್ಮೆಲ್ಲರ ಹೊಣೆ. ಇಂಥ ಸ್ಥಳಗಳಲ್ಲಿ ಪ್ಲಾಸ್ಟಿಕ್ಕನ್ನು ಬಳಸೋದಕ್ಕೆ ಹೋಗಬೇಡಿ. ಸ್ವಚ್ಛತೆಯನ್ನು ಕಾಪಾಡಬೇಕಾಗಿರೋದು ಎಲ್ಲರ ಕರ್ತವ್ಯವಾಗಿದೆ. ಸ್ನೇಹಿತರೆ, ಈ ಜೈನಧಾಮದ ಬಗ್ಗೆ ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಮತ್ತು ಹಾಗೆ ನಮ್ಮ RC Kannadiga YouTube ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಧನ್ಯವಾದಗಳು.